Hi hello welcome to my YouTube channel. ನಾನು ಚಂದ್ರಿಕಾ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತೇಳಿ ನಾನು ಅನ್ಕೋತಾ ಇರ್ತೀನಿ. ಹಾಗೆಯೇ ನಾನಿವತ್ತು ದೋಸೆ ಮಾಡ್ತಾ ಇದ್ದೀನಿ. ಯಾವ ಥರ ದೋಸೆ ಮಾಡ್ತಾ ಇದ್ದೀನಿ ಅಂತೇಳಿ ನೀವೇ ನೋಡ್ತಾ ಇರಿ. ಇವಾಗ ಸ್ವಲ್ಪ maida hittu ತಗೊಂಡಿದ್ದೇನೆ ನಾನು. ನಾನು ಒಂದೂವರೆ ಗ್ಲಾಸ್ ಅಷ್ಟು ತಗೊಂಡಿದ್ದೇನೆ, ಯಾಕಂದರೆ ಸ್ವಲ್ಪನೇ ಮಾಡಿದ್ದೀನಿ, ಜಾಸ್ತಿ ಮಾಡಿಲ್ಲ. ನಮಗೂ ಸ್ವಲ್ಪ ಜನ ಇರೋದು, ಹಾಗಾಗಿ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ ನೋಡಿ. ಇವಾಗ ನಾನು ಹಿಟ್ಟು ತಗೊಂಡಿದ್ದೇನೆ ಒಂದೂವರೆ ಗ್ಲಾಸ್. ಅದನ್ನು ಇವಾಗ ಕಲಸ್ತಾ ಇದ್ದೇನೆ. ಕಲಸೋದಂದರೆ ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ಗಂಟು ಬರಬಾರ್ದು. ಅದನ್ನು ಮಿಕ್ಸ್ ಮಾಡುವಾಗ ಯಾವತ್ತೂ ಹಿಟ್ಟು ಮಾಡುವಾಗ ಗಂಟು ಬರಬಾರ್ದು. ಇದಕ್ಕೆ ನಾನು ನೀರು ಹಾಕಿ ಇವಾಗ ಕೈಯಲ್ಲೇ ಮಿಕ್ಸ್ ಮಾಡ್ತಾ ಇದ್ದೇನೆ. ನೀರು ಹಾಕೋತಾ ಇದ್ದೇನೆ. ಫಸ್ಟು ಸ್ವಲ್ಪ ಹಾಕೋಬೇಕು, ಒಮ್ಮೆಲೆ ಜಾಸ್ತಿ ಹಾಕೋಬಾರ್ದು. ಯಾಕಂದರೆ ನಮ್ಗೆ ಎಷ್ಟು ಬೇಕು ಅಷ್ಟಂತೇಳಿ ಗೊತ್ತಾಗಲ್ಲಲ್ವ, ಅದಕ್ಕೋಸ್ಕರ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದನ್ನು ಗಂಟು ಬರೋದಾಗೆ ಮಿಕ್ಸ್ ಮಾಡ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಒಬ್ಬರು ಇಬ್ಬರು ಇಟ್ ಇರ್ತೀವಲ್ವ, ಒಂದೊಂದು ಸಾರಿ ನಮಗೆ ನಾಷ್ಟ ಮಾಡೋಕ್ಕೆ ಏನೋ ದೊಡ್ಡ ದೊಡ್ಡದು ಐಟಮ್ ಎಲ್ಲ ಮಾಡೋಕ್ಕೆ ನಮಗೆ ಟೈಮ್ ಇರಲ್ಲ, ಅಂದರೆ ಟೈಮ್ ಬೇಕಾಗುತ್ತೆ. ಇದು ತುಂಬ ಈಸಿಯಾಗಿ ಮಾಡ್ಕೋಬೋದು. ಔಟ್ಸೈಡ್ ಇದ್ದರೆ ರೂಮಲ್ಲೆಲ್ಲ ಇರ್ತಾರಲ್ವ, ಅವರಿಗೆ ಮಾ ನಾಷ್ಟ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅದು ಇದು ಅಂತೇಳಿ. ಆದರೆ ಈ ತಿಂಡಿ ಅಂತೂ ಭಾರಿ ಬೇಗ ಆಗುತ್ತೆ. ಇದಕ್ಕೇನೋ ಚಟ್ನಿ ಏನೋ ಬೇಕಾಗಿರಲ್ಲ, ಬರೀ ದೋಸೆ ತಿನ್ನೋಕ್ಕೂ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ನೀವು ಮಾಡ್ಕೊಳ್ಳಿ. ಇವಾಗ ನಾನು ಅದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ, ಚೆನ್ನಾಗಿ ಗಂಟು ಬರೋದಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡುತ್ತೆ, ಆನಂತರ ಏನಂತೂ ಟೈಮ್ ಹಿಡಿಯಲ್ಲ ಅಷ್ಟೇ. ನೋಡಿ, ಈ ಥರ ಮಾಡಿಕೊಂಡೆ. ಫಸ್ಟ್ ನಾನು ಇಷ್ಟು ದಪ್ಪ ಮಾಡಿಕೊಂಡೆ, ಯಾಕಂದರೆ ಇದಕ್ಕೆ ನಾವು ಈರುಳ್ಳಿ ಎಲ್ಲ ಹಾಕ್ತೇವಲ್ವಾ, ಆವಾಗ ಅದನ್ನು ನೋಡ್ಕೋಬೇಕು ಯಾವ ಥರ ಇರುತ್ತೆ ಅಂತೇಳಿ. ಉಪ್ಪೆಲ್ಲ ಇವಾಗ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಹಾಗೆಯೇ ಸ್ವಲ್ಪ ಸಕ್ಕರೆ ಹಾಕ್ಕೊಂಡೆ. ಸಕ್ಕರೆ ಬೇಡ ಅಂತ ಹೇಳುವವರು ಸ್ಕಿಪ್ ಮಾಡ್ಬೋದು, ಆದರೆ ನಾನು ಸಕ್ಕರೆ ಹಾಕ್ಕೊಂಡೆ, ರುಚಿಗೆ ಬೇಕಾಗುತ್ತೆ ಅಂತೇಳಿ. ರುಚಿಗೆ ಸ್ವಲ್ಪ ಹಾಕೋಬೇಕು, ಯಾಕಂದರೆ ಅಷ್ಟೇನೂ ಅಲ್ಲ, ನಾವು ರುಚಿಗೆ ತಕ್ಕಷ್ಟು ಉಪ್ಪು ಸಕ್ಕರೆ ಹಾಕೋತಾ ಇದ್ದೇವೆ. ಹಾಗೆಯೇ ಉಪ್ಪು ಉಪ್ಪು ಒಮ್ಮೆಲೆ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಇವಾಗ ಇದಕ್ಕೆ ನಾನು ಕಾಯಿಮೆಣಸು ಹಾಕ್ತಾ ಇದ್ದೇನೆ. ಎರಡು ಕಾಯಿಮೆಣಸು ತಗೊಂಡಿದ್ದೇನೆ. ಹಾಗೆಯೇ ಈರುಳ್ಳಿ, ಒಂದು ಈರುಳ್ಳಿನೂ ತಗೊಂಡಿದ್ದೇನೆ. ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು, ದೊಡ್ಡ ದೊಡ್ಡದು ಕಟ್ ಮಾಡೋಕ್ಕೆ ಹೋಗಬೇಡಿ.
ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡಿಲ್ವೋ ವಿಡಿಯೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿ, ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಬೆಂಬಲಿಸಿ. ಹಾಗೆಯೇ ಇಲ್ಲಿಯ ತನಕ ಯಾರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಾ ಇದ್ರು ಅವ್ರಿಗೆಲ್ರಿಗೂ ಧನ್ಯವಾದಗಳು. ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ ಇವಾಗ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕೋತಾ ಇದ್ದೇನೆ, ಜಾಸ್ತಿ ಅಲ್ಲ, ಸ್ವಲ್ಪನೇ ಸ್ವಲ್ಪ ಕಾಯಿ ತುರಿ ಹಾಕೋತಾ ಇದ್ದೇನೆ. ಇದನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳುವಾಗ ನೋಡಬೇಕು ದಪ್ಪ ಇದ್ದ ಅಂತೇಳಿ. ದಪ್ಪ ಇದ್ದರೆ ಇನ್ನೂ ಸ್ವಲ್ಪ ನೀರು ಹಾಕೋಬೋದು. ನಾನು ಸ್ವಲ್ಪ ದಪ್ಪ ಆಯಿತು, ಅದಕ್ಕೋಸ್ಕರ ನಾನು ನೀರು ಹಾಕೋತಾ ಇದ್ದೀನಿ. ನಾವು ಮಾಡುವ ರೆಸಿಪಿ ನಿಮಗೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಹಾಗೆಯೇ ಲೈಕ್ ಕೊಡಿ, ಪ್ಲೀಸ್ ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. ಇನ್ನು ನಿಮಗೆ ಯಾವ ಥರ ರೆಸಿಪಿ ಬೇಕು ಅಂತ ರಿಕ್ವೆಸ್ಟ್ ವಿಡಿಯೋ ಬೇಕಂದರೆ ನಾವು ಹೇಳಿ ನಾನು ಮಾಡಿ ಹಾಕ್ತಾ ಇರ್ತೀನಿ. ಇವಾಗ ಮಿಕ್ಸ್ ಆಯಿತು ನೋಡಿ, ಇಷ್ಟು ದಪ್ಪ ಮಾಡ್ಕೋಬೇಕು. ನಾನಿವಾಗ ಗ್ಯಾಸ್ಗೆ ನಾನು ಕಾವಲಿ ತವ, ಇದು ನಮ್ಮದು ಕಬ್ಬಿನದು ತವ, ಕಾವಲಿ ಅಂತೀವಿ ನಾವು, ಕಬ್ಬಿನದು ನೀರು ದೋಸೆ ಕಾವಲಿ ಅಂತೀವಿ ಇದು ನೋಡಿ, ಕಬ್ಬಿನದ್ದು. ಈ ಥರದಲ್ಲಿ ನೀರು ದೋಸೆ ಮಾಡ್ತೇವೆ ನಾವು. ಈ ಯಾವ ದೋಸೆನೂ ಇದರಲ್ಲಿ ಮಾಡ್ತೇವೆ ನಾವು, ಅಂದರೆ ಮಸಾಲೆ ದೋಸೆ ಎಲ್ಲ ಮಾಡೋಕ್ಕಾಗಲ್ಲ, ನೀರು ದೋಸೆ ಕಾವಲಿ ಇದು ಕಬ್ಬಿನದ್ದು. ಇದನ್ನು ಉಪಯೋಗಿಸ್ತೇವೆ ನೋಡಿ. ಯಾವ ಥರ ದೋಸೆ ಮಾಡಿ ಮಾಡಿ ನೋಡಿ ಆ ಥರ ಆಗುತ್ತೆ ಅದು. ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನೀರು ದೋಸೆ ಎಲ್ಲ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಇದರಲ್ಲಿ ಮಾಡಬೇಕು ತವದಿಂದ ಈ ಕಾವಲಿಯಲ್ಲಿ ನೀರು ದೋಸೆ ರುಚಿ. ಇವಾಗ ನೋಡಿ ಬಾಳೆದ್ದು ನಾನು ಎಲೆದ್ದು ದಂಡಿರುತ್ತಲ್ವ ಅದನ್ನು ಉಪಯೋಗಿಸ್ತೇನೆ. ನಾವು ಅದರಲ್ಲೇ ಎಣ್ಣೆ ಎಲ್ಲ ತಿಕ್ಕುವುದು ನೋಡಿ, ಆ ಥರ ಉಪಯೋಗಿಸ್ತೇವೆ ನಾವು ನಮ್ಮ ಕಡೆ ಎಣ್ಣೆಗೆಲ್ಲ, ಅಂದರೆ ಕೈಗೆಲ್ಲ ತಾಗಲ್ಲಲ್ವ, ಅದಕ್ಕೋಸ್ಕರ ಅದೇ ನಮ್ಮದು. ಇವಾಗ ಕಾವಲಿ ಬಿಸಿ ಆಗ್ತಾ ಇದೆ ನೋಡಿ. ಬಿಸಿ ಆಗಿದೆ ಅಂತೇಳಿ ಈ ಥರ ನೋಡ್ಕೋಬೇಕು ಯಾವತ್ತು ಕಾವಲಿ ಬಿಸಿ ಆಗಿದೆ ಅಂತೇಳಿ. ನಾನಿವಾಗ ದೋಸೆ ಎಳಿತಾ ಇದ್ದೇನೆ ನೋಡಿ, ಯಾವ ಥರ ದೋಸೆ ಅಂತೇಳಿ ಸೂಪರ್ ಆಗಿದೆ ಅಂತೂ ನೀವು ಟ್ರೈ ಮಾಡಿ. ಒಂದು ಅಲ್ಲ ನಾಲ್ಕು ನಾಲ್ಕು ತಿನ್ಬೋದು, ಅಷ್ಟು ರುಚಿಯಾಗತ್ತೆ ಇದು. ನೀವು ಮಾಡಿ ಯಾವ ಥರ ಇರುತ್ತೆ ಅಂತೇಳಿ ಕಮೆಂಟ್ ಹಾಕಿ. Thank you all. ನೋಡಿ ದೋಸೆ ರೆಡಿಯಾಗಿದೆ. ಚಟ್ನಿ ಬೇಕಾದರೂ ಚಟ್ನಿ ಮಾಡ್ಕೋಬೋದು ಇದಕ್ಕೆ. Thank you all, bye bye. Next ವಿಡಿಯೋದಲ್ಲಿ ಸಿಗುವ. Bye bye, thank you.